ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
3 మంత్స్ టైలరింగ్ మాకు ఇప్పించినారు సార్ వాళ్ళు ధర్మస్థల సంఘం నుంచి. దానికి మేము హృదయపూర్వక శుభాకాంక్షలు సార్ వాళ్ళకంతా తెలియజేయాల్సిందిగా కోరుకుంటా ఉన్నాం. ఫస్ట్ ఆడది అబల కాదు సబల అనేది దీంట్లో. ఇంట్లో ఆడవాళ్ళందరూ వంట చేసుకొని ఉండే వాళ్ళే కాదు, టైలరింగ్ నేర్చుకుంటాము అని చెప్తే మన బట్టలు మనమే కాదు వేరే వాళ్ళది కూడా కుట్టిస్తే మనకి ఏముండేది? ఈ కాలంలో ఈ ఎంతమంది సంపాదిస్తే కూడా సంపాదన సరి అయితా లేదు.
ಜ್ಞಾನದ ದ್ವಾರಗಳನ್ನು ಕಷ್ಟವೆಷ್ಟೇ ಬರಲಿ ಕುಗ್ಗಿ ಕುಸಿಯುವುದಿಲ್ಲ, ದೈವದಿಟ್ಟಿಯು ದಾರಿ ತೋರಲೆಂದು ಜ್ಞಾನವಾಹಿನಿ ಹರಿದು ಮಾನವತೆ ಅರಳಿ, ತಂಪೆರೆಯಲಿ ಮತಿಯ ಕೊಳೆ ಕಳೆಯಲಿ, ತಂಪೆರೆಯಲಿ ಮತಿಯ ಕೊಳೆ ಕಳೆಯಲಿ, ಕಟ್ಟುವೆವು ಕಂಕಣವ ನಮ್ಮ ಅಭ್ಯುದಯಕ್ಕೆಂದು, ಕಟ್ಟುವೆವು ಜ್ಞಾನದ ದ್ವಾರಗಳನ್ನು. ಸಿದ್ಧಿ ಸಾಧನೆ ತಪವು ನಮ್ಮ ಉಸಿರಾಗಿರಲಿ, ಪರಿಪೂರ್ಣತೆಯು ನಮ್ಮ ಗುರಿಯಾಗಿರಲಿ, ನಿಮ್ಮೆಲ್ಲರ ಹರಕೆ ಹಾರೈಕೆ ನಮಗಿರಲಿ, ಶುಭವಾಗಲಿ ಬಾಳು ಬೆಳಕಾಗಲಿ, ಶುಭವಾಗಲಿ ಬಾಳು ಬೆಳಕಾಗಲಿ.
ಈ 3 ತಿಂಗಳು ನನಗೆ ಈ ಧರ್ಮಸ್ಥಳ ಸಂಘದ ಕಡೆಯಿಂದ ನಾನು ಏನು ಜವಾಬ್ದಾರಿ ಕೊಟ್ಟಿದ್ರು ಅದು ಚಾಚು ತಪ್ಪದೆ ನಾನು ನಿರ್ವಹಿಸಿದ್ದೀನಿ ಅನ್ನೋ ಮನಸ್ಸಾಕ್ಷಿಯಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಈಗ ಈ 3 ತಿಂಗಳು ನಮ್ಮ ಮಕ್ಕಳು ಏನೇ ಹೇಳಿದ್ರು ಒಂದು ನಾನು ಅಂದರೆ ಸುಮಾರು ತುಂಬ ತುಂಬ ಶ್ರಮ ಬಿದ್ದಿದ್ದಾರೆ ನಮ್ಮ ಮಕ್ಕಳು. ಯಾಕೆಂತಂದ್ರೆ ಅದು ಭಾರಿ ಕಷ್ಟ ಕೊಟ್ಟಿದ್ದೀನಿ. ಯಾಕಂದ್ರೆ ಒಂದು ನಾನು ಏನು ಕಲ್ಸ್ಕೊಟ್ಟಿದ್ದೀನೋ ಬರೋವರೆಗೂ ಅವ್ರು ಬಿಟ್ಟಿಲ್ಲ ಅವ್ರಿಗೆ. ಆ ರೀತಿ ಕಷ್ಟ ಬಿಟ್ಟು ಕಷ್ಟಪಟ್ಟು ಅವ್ರಿಗೆ ವಿದ್ಯೆ ಕಲ್ಸ್ಕೊಟ್ಟಿದ್ದೀನಿ. ಈ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಇದನ್ನ ಈ ಕಲಿಕೆ ವೃಥಾ ಮಾಡದೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದೇ ರೀತಿ ನಾನು ಏನು ನಿಮ್ಗೆ ಹಂಚಿದ್ದೇನೋ ವಿದ್ಯೆ, ಅದು ನೀವೊಂದು 10 ಜನಕ್ಕೆ ಹಂಚಬೇಕು. ಮುಖ್ಯವಾಗಿ ನೀನು ಮಾಡ್ಬೇಕಾಗಿರೋ ಕೆಲಸ ಏನಂದ್ರೆ, ನಾನು ನಿಮ್ಗೆ ಹಂಚಿರೋ ವಿದ್ಯೆ, ದುಡ್ಡು, ಆಸ್ತಿ, ಅಂತಸ್ತು ಇವತ್ತು ಬರ್ಬೋದು, ನಾಳೆ ಹೋಗ್ಬೋದು, ಅದು ನಮಗೆ ಅಧಿಕಾರ ಅಲ್ಲ. ಅಧಿಕಾರ ಇವತ್ತು ಇರ್ಬೋದು, ಹೋಗ್ಬೋದು. ಆದರೆ ನಾವು ಕಲಿಸಿರೋ ವಿದ್ಯೆನ 4 ಮಕ್ಕಳಿಗೆ ಹಂಚಿದ್ರೆ ಅದೇ ನಮಗೆ ದೇವಲೋಕ, ಅಲ್ಲೇ ನಾವು ದೇವ್ರನ್ನ ಕಾಣ್ತೀವಿ ಅಂತ ಹೇಳ್ತಾ ನಮ್ಮ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ನಾನು ಕಲ್ಸ್ಕೊಟ್ಟಿರೋ ವಿದ್ಯೆ ಮರೆಯಲ್ಲ. ಅವರು ಇದಕ್ಕೆ ಕೊನೆ ಅಂತ ಸಿಗಲ್ಲ ಸರ್ ಈ ವಿದ್ಯೆಗೆ. ಯಾಕೆ ಅಂತಂದ್ರೆ ಒಂದೊಂದು ಬೀಜ ಭೂಮಿ ಮೇಲೆ ಬಿದ್ದಂಗೆ ಮರ ಬೆಳೀತಾ ಹೋಗ್ತದೆ. ಫಾರೆಸ್ಟ್ ಇದು ಎಷ್ಟು ದೊಡ್ಡ ಫಾರೆಸ್ಟ್ ಆದ್ರೂ ಆಗ್ಬೋದು. ಒಂದೊಂದು ಮಗುನ ಕನಿಷ್ಠ ಪಕ್ಷ ಇಲ್ಲ ಅಂದ್ರೆ ಒಂದು 10-10 ಜನ ಮಕ್ಕಳನ್ನ ಉದ್ಭವ ಮಾಡ್ಬೋದು. 10 ಜನ ಮಕ್ಕಳಿಗೆ ಇನ್ನೊಂದು 10 ಜನ, ಆ 10 ಲೆಕ್ಕ ಕೊಡಕ್ಕಾಗಲ್ಲ ಇದಕ್ಕೆ. ಹಾಗಾಗಿ ಎಲ್ಲಾ ಮಕ್ಕಳು ಇದು ಶ್ರದ್ಧೆ ಭಕ್ತಿಯಿಂದ ಕಲ್ತಿದ್ದಾರೆ. ದಯವಿಟ್ಟು ಇದನ್ನ ಯಾವುದೇ ಕಾರಣಕ್ಕೂ ಇದನ್ನ ಕೈ ಬಿಡದೆ ಇದರಿಂದ ಜೀವನ ಮಾಡ್ಕೊಂಡು ನಿಮ್ಮ ಮಕ್ಕಳಿಗೆ ನಾಳೆ ಉಪಯೋಗ ಆಗುತ್ತೆ ಅಂತ ಹೇಳ್ದ ಧನ್ಯವಾದ.
నిజంగా మేము చెప్పాలంటే స్కూల్లో గురు బ్రహ్మ గురు విష్ణు గురు దేవో మహేశ్వరః గురు సాక్షాత్ పరబ్రహ్మ తస్మయే శ్రీ గురవే నమః.
అని చెప్పేసి స్కూల్లో మాకు టీచర్స్ నేర్పిస్తా ఉండ్రి. ఎందుకంటే వాళ్ళు స్కూల్లో టీచర్స్, దానికి మేము వాళ్ళకి రెస్పెక్ట్ ఇస్తా ఉంటే అంత. గురువు అంటే చదువు పలక బల్పం ఎత్తుకొని చదివిస్తే మాత్రమే గురువు అయిపోరు. ప్రతి ఒక్క విజ్ఞానాన్ని కూడా మళ్ళీ మేము అజ్ఞానంలో ఉండేదాన్ని విజ్ఞానంగా సార్ తీర్చి చెప్పించిండారు. అదే ఇప్పుడు నేను చెప్తాను కదా, సార్ ప్రతి ఒక్కటి కూడా మాకు చెప్పించిండారు.
ಎಲ್ಲಿ ಎಂಡ ಬಿನ್ನೆ ಎಷ್ಟು ಪడిండాರು?
ಮತ್ತು ರೋಟರಿ KGF ವತಿಯಿಂದ ಒಂದು 10 ಜನರಿಗೆ ನಾವು ಉಚಿತವಾಗಿ ಮುಂದಿನ ತಿಂಗಳು 7ನೇ ತಾರೀಕು ನಮ್ಮ ಶಾಲೆ ಬಳಿ ಇದೇ ತರ ಒಂದು ಫಂಕ್ಷನ್ ಮಾಡಿ ಪದ್ಮಯ್ಯ ಸಾರ್ನ ಮತ್ತು ಇವ್ರನ್ನ ಕರೆಸಿ ಫ್ರೀಯಾಗಿ ಕೊಡ್ತೇವೆ. ಅವರು ಯಾರು ಅಂತ ಅವ್ರು ಗುರುತಿಸ್ಬೇಕು, ನಾವು ಗುರುತಿಸೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ನಮಗೆ ಅದ್ರ ಬಗ್ಗೆ ಏನು ಗೊತ್ತಿರಲ್ಲ. ಸಾಧ್ಯವಾದ 10 ಜನಕ್ಕೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಅಕಸ್ಮಾತ್ ಅದು ಜಾಸ್ತಿನೂ ಆಗ್ಬೋದು, ಕಮ್ಮಿ ಅಂತೂ ಆಗೋದಿಲ್ಲ, ಜಾಸ್ತಿನೂ ಆಗ್ಬೋದು. ಯಾಕೆಂತ ಹೇಳಿದ್ರೆ ನೀವು ಒಂದು ಧರ್ಮಸ್ಥಳದ ಒಂದು ಇದರಿಂದ ಕಲ್ತಿರ್ತಕ್ಕಂಥದ್ದು ಅಲ್ಲಿಗೆ ಮುಕ್ತಾಯವಾಗಬಾರ್ದು, ಅದು ಕಂಟಿನ್ಯೂಟಿ ಆಗಬಾರ್ದು, ಕಂಟಿನ್ಯೂಟಿ ಆಗಬೇಕು. ಹೇಗೆ ಅಂತ ಹೇಳಿದ್ರೆ ನಾವೆಲ್ಲಾನು ಇವಾಗ 60 ವರ್ಷದಿಂದ, 60-65 ವರ್ಷದಿಂದ ಕುದುಸ್ ಸಾಬ್ ಅಂತಿದ್ರು ಇಲ್ಲಿ. ಯಾರನ್ನ ಮುಸ್ಲಿಮ್ಸ್ ಸುಮ್ಮನೆ ಗೊತ್ತಿರುತ್ತೆ, ಅವ್ರದ್ದು ಚಿಕ್ಕದೊಂದು ಅಂಗಡಿ ಇದೆ ಈಗ. ಅವರು ಅಪ್ಪ ಅಲ್ಲ, ಅವ್ರ ತಾತ. ನಾವು ಊರಿಂದ ಅಂತೇಳಿ ನಮ್ಮಪ್ಪ ಏ ಕುದುಸ್ ಸಾಬ್ ಇದು ಬಟ್ಲ ಅಳ್ತಿ ಚಿಸ್ಕೋ ಅಂತ ಹೇಳಿದ್ರೆ ಆತ್ನೊಬ್ನೇ ಪಟ್ಲ ಆಗ್ಬೇಕಾ, ಈ ಪಕ್ಕ ಪಟ್ಲ ಅಂತ ಅಳ್ದೆ ತಗೊಳ್ಳೋದು ಫೋನು ಅಂತ ಹೇಳ್ಬಿಟ್ಟು ತಿರ್ಗಿ ಅಲ್ಲಿ ಯಾವಾಗ ಒಂದ್ಸರಿ ಬಟ್ಟೆ ನಮ್ಮ ತಂದೆ ತಗೊಂಬರೋರು. ಅಂದ್ರೆ ಇವತ್ತಿನ ಪರಿಸ್ಥಿತಿ ಹಂಗಿಲ್ಲ. ಟೈಲರು ಬಂಗಾರಪೇಟೆಯಿಂದ ಬರ್ತಾರೆ ನಮ್ಮ ಹಳ್ಳಿಗೆ. ಅವನೇನೋ ಟೈಲರಿಂಗ್ ಹೊಲಿಯೋದು, ಅವನು ಬಟ್ಟೆ ಇದೆ ಇಷ್ಟೇ, ಮತ್ತೆ ಜಾಕೆಟ್ ಹೊಲಿಯೋದು 750 ರೂಪಾಯಿ. ಇದೆ ಇಲ್ಲಮ್ಮ? 750 ರೂಪಾಯಿ, ಸಾವಿರಾರು ರೂಪಾಯಿ. ಅದಕ್ಕೆ ನಮ್ಮ ಅದು ಇದೇ ಇಲ್ಲ. ಅದಕ್ಕೋಸ್ಕರ ಇದು ಒಳ್ಳೆ ಕೆಲಸ ನೀವು ಕಲ್ಕೊಂಡಿದ್ದೀರಿ. ನಾವು ಭಗವಂತನ ಆ ಮಂಜುನಾಥ ಸ್ವಾಮಿ ಅವರ ಆಶೀರ್ವಾದದಲ್ಲಿ ಎಲ್ರಿಗೂ ಕೊಡಕ್ಕಾಗತ್ತಾ ನೋಡ್ತೀವಿ. 10 ಅಂತೂ ಕೊಟ್ಟೆ ಕೊಡ್ತೀವಿ, 10 ಕೊಟ್ಟೆ ಕೊಡ್ತೀವಿ. ಆಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಇವರು ನಮ್ಮ ಮಹಾದೇವ ಅವರು ಹೇಳಿದ್ರೆ LKG ಮತ್ತು UKG ನಮ್ಮ ಶಾಲೆಯಲ್ಲಿ ಸೇರುವವರಿಗೆ 3,000 ರೂಪಾಯಿ, ಅದು ಧರ್ಮಸ್ಥಳ ಸಂಘದವರು ಹೇಳಿದ್ರೆ 3,000 ರೂಪಾಯಿ ಖಂಡಿತವಾಗ್ಲೂ ಕಮ್ಮಿ ಮಾಡ್ತೀವಿ. ಇರೋ ಫೀಸಲ್ಲೂ ಕೂಡ ಕಮ್ಮಿ ಮಾಡ್ತೀವಿ. ಯಾಕೆಂತ ಹೇಳಿದ್ರೆ ಭಗವಂತ ನೀಡೋದು ನಮ್ಗೆ, ನಾವು ಅದನ್ನ ಅವ್ರ ಮುಖಾಂತರನೇ ಇದು ಮಾಡ್ತೀವಿ. ಆ ತರ ಟೈಲರಿಂಗ್ ಮಿಷನ್ಸ್ ಕೂಡ ನಾವಿನ್ನೂ ಹೆಚ್ಚು ಮಾಡಬೇಕು ಅಂತ ಅನ್ಕೋತೇವೆ. ಅದು ನಮ್ಮ ರೋಟರಿ ಮತ್ತು ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಮಾತನಾಡಿಕೊಂಡು ಅದನ್ನು ಹೆಚ್ಚು ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ಹಾಗೆ ಅಂತೇಳಿ ಯಾವುದೇ ಒಂದು ಕೆಲಸ ಕಾರ್ಯಗಳು, ಯಾಕೆಂತ ಹೇಳಿದ್ರೆ ಅಮ್ಮ ಯಾರ ಮಗು ಹೆಸರು ಮಾತಾಡೋದು ನೋಡಮ್ಮ, ಭಗವಂತನಲ್ಲಿ ಹೆಣ್ಣು ಗಂಡು ಎರಡೇ ಇರೋದು. ಜಾತಿ ನಾವು ಹುಡ್ಸ್ಕೊಂಡಿರೋದು. ಯಾವುದೇ ಒಂದು ಜಾತಿ ಆಗಲಿ ಹೆಣ್ಣು ಗಂಡು ಅಷ್ಟೇ. ಅವ್ರಿಗೆ ಎಷ್ಟು ಚೆನ್ನಾಗಿ ಗುರು ಬ್ರಹ್ಮ ಗುರುದೇವ ಮಹೇಶ್ವರ ಗುರು ಸಾಕ್ಷಿ ಆ ಪದ ಉಚ್ಚಾರಣೆ ಆಗುವಾಗ ಕೂಡ ಆ ಮಗುವಲ್ಲಿ ಏನು ತಪ್ಪು ಬರಲಿಲ್ಲ. ಏನ್ ಸರ್, ನೀವು ಅಬ್ಸರ್ವ್ ಮಾಡಿದ್ರಲ್ಲ? ಹಾಗೆ ಭಗವಂತ ಏನು ಡಿಫರೆನ್ಸ್ ಮಾಡೋದಿಲ್ಲಮ್ಮ. ಎರಡೇ ಗಂಡು ಹೆಣ್ಣು ಅಷ್ಟೇ. ಅದಕ್ಕೆ ನಾವು ಏನೇನೋ ಹುಡ್ಸ್ಕೊಂಡಿರೋದು. ಸರ್ ಭಾರಿ ಚೆನ್ನಾಗಿ ಮಾತಾಡಿದ್ರು. ಯಾಕಂದ್ರೆ ಅಲ್ಲ ಅಂತ ಹೇಳ್ಕೊಂಡ್ರು, ಜೀಸಸ್ ಅಂತ ಹೇಳ್ಕೊಂಡ್ರು, ಎಲ್ಲರೂ ಕೂಡ ಒಳ್ಳೇದಕ್ಕೆ ಯಾರು ಮಾಡ್ತಾರೋ ಅವ್ರನ್ನ ನಾವು ನೆನೆಬೇಕಾಗಿರೋದು ಮನುಷ್ಯನ ಧರ್ಮ. ಈಗ ಹೆಗ್ಡೆಯವರು, ಧರ್ಮಸ್ಥಳದ ವಿರೇಂದ್ರ ಹೆಗ್ಡೆಯವರು, ದೇವಾ ಮೇಡಮ್ ಅವರಿದ್ದಾರೆ. ಅವರು ಸ್ವರ್ಗಸ್ಥರಾದರೂ ಕೂಡ ಸಾವಿರಾರು ವರ್ಷಗಳು, ಲಕ್ಷಾಂತರ ವರ್ಷಗಳು ಅವ್ರು ನೆನೀತಾರೆ. ಆ ಒಂದು ಇದಕ್ಕೆ ಒಳ್ಳೆ ಕೆಲಸ ಯಾರು ಮಾಡಿದ್ರು ಕೂಡ ನಾನು ಅದಕ್ಕೆ ನೆನೆಬೇಕು ಅಂತ ಹೇಳ್ತಾ, ಈ ಒಂದು ಒಳ್ಳೆ ಕೆಲಸ ಮಾಡಿರೋದ್ರಿಂದ ನಾವು ಕೂಡ ನಾನು ಇದು ಮಾಡಿ ತಿಮ್ಮಯ್ಯ ಅವರನ್ನು ಕೂಡ ನಾವು ವಿಚಾರಿಸ್ಕೊಂಡು ಯಾವ ರೀತಿ ಮಾಡಬೇಕೇನೋ ಅಂತ ಹೇಳಿ 7ನೇ ತಾರೀಕು ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಆವರಣದಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಆ ಕಾರ್ಯಕ್ರಮದಲ್ಲಿ ನಿಮಗೆ ಇವು ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತೇವೆ ಅಂತ ಹೇಳಿ ನೀವು ಕೂಡ ಇಷ್ಟು ಮಾತ್ರ ಕಲ್ಕೊಂಡಿರಿ. ನನಗೆ ಭಾರಿ ಸಂತೋಷ. ಯಾಕಂದ್ರೆ ಗಂಗಮ್ಮ ಮಾವಳು ನಮ್ಮ ಮಕ್ಕಳೇ ಮಾತಾಡ್ತಾರಲ್ಲ, ಅಟ್ಲೀಸ್ಟ್ ಆಡ್ತಾ ಆಡ್ತಾರೆ, ಆಗ ಉಗುಳ್ತಾ ಉಗುಳ್ತಾರೆ ಹೋಗಂತ. ಯಾರೇನ್ ಮೇಲ್ಗಡೆ ಇದು ಬರೋದಿಲ್ಲ, ಆಯ್ತಾ? ಇವಾಗ ಯಾರೋ ಮಾತಾಡ್ತಾ ಉಂಟು ఆటోమేటిక్ వస్తుంది. మాట్లాడుకుంటే ఏమి వచ్చేది మూవీ అంటారు ఉండిపోతాం అంతే. మాట్లాడితే తప్పు అవుతుంది, సరిదిద్దుకుంటుంది. ఇట్లా ఉపజాయి అమ్మవాళ్ళు ఉపజాతి చేస్తా ఉంటే సార్ చేస్తా ఉండలేదు. మనం చేద్దాం ఎంత వెళ్ళాలి, మనకి మెజర్మెంట్ ఎట్లుంటుంది అది దేవుని మెజర్మెంట్ తర. ఆ ಥರ మీరు ఆడబిడ్డలందరూ కూడాను ఇంకా బాగా కావాలా, మీరే ఇంక 10 మనిషికి ట్రైనింగ్ ఇవ్వాలా. మన ఊర్లో అట్లా సందర్భం వస్తే మీరు చిన్నదిగా ఏం బట్ అదర్ గార్మెంట్స్ ಅಂತ ಅದನ್ನು ಕೂಡ ಇಲ್ಲಿ ಮಾಡ್ಬೋದು. ಒಂದಷ್ಟು ಜನ ಇವಾಗ ಪಾಪ ಎಷ್ಟು ಜನ ಮಕ್ಕಳು ಆಟೋ ಓಡೋದು ಬೆಳಗ್ಗೆನೆ ಎದ್ದು ಹೋಗ್ತಾ ಇರ್ತಾರೆ ಪಾಪ, ಅವ್ರು ತಿರುಗಿ ಸಾಯಂಕಾಲ ಹೋಗೋ ಬರ್ತಾರೆ. ಇಲ್ಲಿ ಗಣನಿಗೆ ಮಕ್ಕಳಿಗೆ ಅವ್ರಿಗೆ ಅವ್ರಿಗೆ ಕೂಡ ತೊಂದರೆ ಇರುತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಯಾರನ್ನಾದ್ರೂ ಅಂತ ಮಹನೀಯರನ್ನ ಹಿಡಿದು ನಾವು ಬೇಕಾದ್ರೆ ಇಲ್ಲಿ ಕೂಡ ಒಂದು ಗಾರ್ಮೆಂಟ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ, ಅದಕ್ಕೆ ಇವರು ನಮ್ಮ ಜಿಲ್ಲಾ ನಿರ್ದೇಶಕರು ಮತ್ತು ನಮ್ಮ KGFನ ಮಾದೇವಯ್ಯನವರು ಒಂದು ಸಂಪೂರ್ಣ ಬೆಂಬಲ ಸಿಗುತ್ತೆ, ಅದನ್ನು ಮಾಡೋಣ ಅಂತ ಹೇಳಿ ನಾನು
ಪರಿಹಾರಗಳನ್ನು ಅವರು ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಿದ್ದೇವೆ. ಹಾಗಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥದ್ದು ಕೇವಲ ಒಂದು ಕಾರ್ಯಕ್ರಮಕ್ಕೆ ಸೀಮಿತವಾದ ಕಾರ್ಯಕ್ರಮ ಅಲ್ಲ. ಅನೇಕ ಜನಪರ ಕಾರ್ಯಕ್ರಮಗಳನ್ನ, ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ, ಅನೇಕ ಶೈಕ್ಷಣಿಕ ಕಾರ್ಯಕ್ರಮಗಳನ್ನ ಇವತ್ತು ಕೊಡ್ತಾ ಇದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಮ್ಮ ಬೇತಮಂಗಲ, ನಮ್ಮ KGF taluk ವ್ಯಾಪ್ತಿಯಲ್ಲಿ ಸುಮಾರು 125 ಸ್ಟೂಡೆಂಟ್ಗಳಿಗೆ, ವಿದ್ಯಾರ್ಥಿಗಳಿಗೆ ಧರ್ಮಸ್ಥಳ ಯೋಜನೆಯಿಂದ ನಾವು ಪ್ರತಿ ತಿಂಗಳು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ದೇವೆ. 110 ಮಂದಿ ನಿರ್ಗತಿಕ ಬಡವರಿಗೆ ಧರ್ಮಸ್ಥಳದಿಂದ ಪ್ರತಿ ತಿಂಗಳು ಮಾಸಾಶನವನ್ನು ಕೊಡ್ತಾ ಇದ್ದೇವೆ. ಸುಮಾರು 45 ಮಂದಿ ನಮ್ಮ ಪರಿಸರದ ವಿಶೇಷ ಚೇತನ ಬಡ ಗ್ರಾಮೀಣರಿಗೆ, ಅಂಗವಿಕಲ ಬಡ ಗ್ರಾಮೀಣರಿಗೆ ಧರ್ಮಸ್ಥಳದಿಂದ ಪರಿಕರಗಳನ್ನ ಒದಗಿಸಿಕೊಟ್ಟಿದ್ದೇವೆ. ಸುಮಾರು 16 ದೇವಸ್ಥಾನಗಳಿಗೆ ಧರ್ಮಸ್ಥಳದಿಂದ ಜೀರ್ಣೋದ್ಧಾರಕ್ಕೆ ಅನುದಾನವನ್ನು ಕೊಟ್ಟಿದ್ದೇವೆ. ಸುಮಾರು 12 ಹಾಲು ಒಕ್ಕೂಟದ ಕಟ್ಟಡಗಳಿಗೆ, ಡೈರಿ ಕಟ್ಟಡಗಳಿಗೆ ಧರ್ಮಸ್ಥಳದಿಂದ ಅನುದಾನ ಕೊಟ್ಟಿದೆ. ಹೀಗೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಧರ್ಮಸ್ಥಳ ಯೋಜನೆ ಮಾಡ್ತಿದೆ. ಹಾಗಾಗಿ ಇದು ಕೇವಲ ಹಣಕಾಸಿನ ವ್ಯವಹಾರ ಮಾಡುವಂತ ಸಂಸ್ಥೆ ಅಲ್ಲ, ಸಾಮಾಜಿಕ ಅಭಿವೃದ್ಧಿ, ಬಡತನ ಹೋಗ್ಲಾಡ್ಸ್ಲಿಕ್ಕೆ ಪೂಜ್ಯರು ಕಂಡುಕೊಂಡಂತ ಒಂದು ಹೊಸ ಯೋಜನೆ. ಹಾಗಾಗಿ ನೀವೆಲ್ಲ ಒಳ್ಳೆ ರೀತಿಯಲ್ಲಿ ಸಂಘವನ್ನು ನಡೆಸ್ತಾ ಹೋಗಿ. ನಾನು ನಿಮ್ಮನ್ನೆಲ್ಲ ವಿನಂತಿ ಮಾಡಿಕೊಳ್ಳುವಂಥದ್ದು ಒಂದೇ, ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಾನು ಕಂಡುಕೊಂಡಂತ ಪ್ರಕಾರ ದಯವಿಟ್ಟು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡುವಂಥದ್ದು, ದಯವಿಟ್ಟು ನೀವು ಆಲೋಚನೆ ಮಾಡಿ, ತುಂಬಾ ಕಡೆ ಸಾಲದ ವ್ಯವಹಾರಕ್ಕೆ ಕೈ ಹಾಕ್ಬೇಡಿ. ಯಾಕಂದ್ರೆ ನಿಮಗ್ ಕಷ್ಟ, ಸಾಲ ಮುಂದೊಂದಿನ ಶೂಲ ಆಗುತ್ತೆ. ಯಾಕೆ ಇವತ್ತು ಶಕ್ತಿ ಇದೆ, ನಾವು ಕಟ್ಲಿಕ್ಕೆ ಏನೋ ಧೈರ್ಯ ಮಾಡಿ ಹೋಗ್ತೇವೆ, 4-5 ಕಡೆ ಲೋನ್ ಮಾಡ್ತೇವೆ, ನಾಳೆ ಕಟ್ಟುವಾಗ ತೊಂದರೆ ಅನುಭವಿಸ್ತೀರಿ. ಯಾರು ಲೋನ್ ನಿಮ್ಗೆ ಕೊಟ್ಟಿದ್ದಾರೋ ಅವರು ಕಟ್ಸ್ಕೊಳ್ಳುವಂತ ಜವಾಬ್ದಾರಿ ಅವ್ರದ್ದು ಇರ್ತದೆ. ಬಟ್ ಕಟ್ಟುವಾಗ ನಿಮ್ಗೆ ತೊಂದರೆ ಆದ್ರೆ ನಾಳೆ ನೀವು ಕಷ್ಟ ಅನುಭವಿಸ್ತೀರಿ, ಪರಿತಪಿಸ್ತೀರಿ. ಹಾಗಾಗಿ ನೀವು ಆಲೋಚನೆ ಮಾಡ್ಬೇಕು, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ನನಗೆ ಎಷ್ಟು ದುಡಿಮೆ ಸಾಮರ್ಥ್ಯ ಇದೆ, ನನ್ಗೆ ಎಷ್ಟು ಶಕ್ತಿ ಇದೆ, ನನ್ಗೆ ಎಷ್ಟು ಕಟ್ಲಿಕ್ಕೆ ನನ್ನ ಕುಟುಂಬದಿಂದ ಸಾಮರ್ಥ್ಯ ಇದೆಯಾ ಅಷ್ಟಕ್ಕೆ ನಾನು ಸೀಮಿತವಾಗಿರ್ಬೇಕು. ಎಲ್ಲೋ ಸಿಗ್ತದ ಅನ್ಕೊಂಡು ನಾನು ಕೈ ಹಾಕುವಂತ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಬಹುಶಃ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ನೀವೆಲ್ಲ ಈ ಹೊಲಿಗೆ ತರಬೇತಿಯಲ್ಲಿ ತುಂಬಾ ಜನ ಹೊಲಿಗೆ ತರಬೇತಿಯನ್ನು ಪಡ್ಕೊಂಡಿದ್ದೀರಿ. ನಿಮ್ಮ ಮುಂದಿನ ಉದ್ಯೋಗಕ್ಕೆ ಇದೊಂದು ದಾರಿದೀಪ ಆಗ್ಲಿ, ನಿಮ್ಮ ಕುಟುಂಬ ಉಜ್ವಲವಾಗ್ಲಿ, ನಿಮ್ಮ ಉಜ್ವಲ ಭವಿಷ್ಯ ನಿಮ್ಮದಾಗ್ಲಿ. ಆ ಮಂಜುನಾಥ ಸ್ವಾಮಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ಲಿ. ನಿಮ್ಮನ್ನೆಲ್ಲ ಉತ್ತರೋತ್ತರ ಆ ಸ್ವಾಮಿ ಕಾಪಾಡ್ಲಿ ಅಂತ ಹೇಳ್ತಾ.
82ರಲ್ಲಿ ಸ್ಥಾಪನೆ ಆಗಿದೆ. ಭಗವಾನ್ ಬಾಹುಬಲಿ ಸ್ಥಾಪನೆಯ ಸವಿನೆನಪಿಗಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಇದು ಮಾಡಿದ್ದಾರೆ. ಇವತ್ತು ಅನೇಕರು ಬದುಕನ್ನು ಕಟ್ಟಿಕೊಂಡಿದ್ದಾರೆ. ನಿನ್ನೆ ಒಂದು ಫ್ಯಾಮಿಲಿ, ಇದು ನಾನು ಹೋಗಿದ್ದೆ ವೇಮಗಲ್ಲಲ್ಲಿ, ಒಂದು ಮುಸ್ಲಿಂ ಕುಟುಂಬ, ಅವರು ಗಂಡ ಹೆಂಡತಿ ಬಂದರು. ಸರ್, ನಮಗೆ ಕಟ್ಟಲಿಕ್ಕೆ ಆಗುದಿಲ್ಲ, ನಮಗೆ ಲಾಸ್ ಆಯ್ತು, ಅವರು ಎಲ್ಲೆಲ್ಲ ಸಾಲ ಇದೆ ಅಂತ ಕೇಳಿದೆ. ಎಲ್ಲ ಎಷ್ಟು ಫೈನಾನ್ಸ್ ಉಂಟು ಅಲ್ಲೆಲ್ಲ ತಗೊಂಡಿದ್ದಾರೆ, ತಗೊಂಡು ಇಲ್ಲಿವರೆಗೆ ಆಗಿದೆ. ನಾವು ಒಂದು 3 ಲಕ್ಷ ಕೊಟ್ಟಿದ್ದೇವೆ. ನಾನು ಅವನು ಕೂತುಗೊಳಿಸಿದೆ ಟೇಬಲ್ ಅಲ್ಲಿ, ಟೆನ್ಷನ್ ಮಾಡಬೇಡಿ, ತಲೆ ಬಿಸಿ ಮಾಡಬೇಡಿ, ಎಲ್ಲದಕ್ಕೆ ಪರಿಹಾರ ಇದೆ, ಸ್ವಲ್ಪ ಸಾಲ ಕಡಿಮೆ ಮಾಡಿದ್ರೆ ಮಾಡಿ, ನಮ್ದು ಇರುವ ಕಟ್ಟಿ ಖುಷಿಯಲ್ಲಿ ಹೋಗ್ಬೇಕು, ಏನಾದ್ರೂ ಕೆಲಸ ಮಾಡಿ ನೀವು ಆರೋಗ್ಯ ಕಾಪಾಡಿಕೊಳ್ಳಿ ಅಂತ ಹೇಳಿ ಕಳಿಸಿದೆ ಅವರನ್ನು.
ಹೌದಾ?
ಇದು ಸತ್ಯ ನಿನ್ನೆ ವೇಮಗಲಲ್ಲಿ.
ಇದು
ಆದ್ದರಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಯಾವುದೇ ಹ್ಯಾರಸ್ಮೆಂಟ್ ಇಲ್ಲ, ಯಾವುದೇ ದೌರ್ಜನ್ಯ ಇಲ್ಲ. ಅವರ ಕಷ್ಟಕ್ಕೆ ಧರ್ಮಸ್ಥಳ ನಿಮ್ಮೊಟ್ಟಿಗಿದೆ.
ಆಂಜನೇಯ ಯಾವಾಗಪ್ಪ?
ಕಾರ್ಯಕರ್ತರು ನಿಮ್ಮ ಪರವಾಗಿ ದುಡಿತಾರೆ, ನಿಮ್ಮ ಒಳಿತಿಗಾಗಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾರೆ.
ಡೇಟ್ ಹೇಳು.
ಸಾಲ ಕೊಡುವ ಕೂಡ ಯಾವುದೇ ಒಂದು ಲೋಟ ಟೀ ಕೂಡ ಕುಡಿಯುದಿಲ್ಲ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ.
ಯಾವ ಡೇಟ್ ಹೇಳಪ್ಪ, ಡೇಟ್ ಮಾಡೋದಿಲ್ಲ.
ನೀವು ಕೂಡ ಚೆನ್ನಾಗಿ ನಡೆಸಿಕೊಳ್ಬೇಕು ಅದನ್ನು. ಯಾರಿಗೂ ಸಾಲ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಸಾಲ ನಿಮ್ಮ ಬಳಕೆಗೆ ಅದನ್ನು ಯೂಸ್ ಮಾಡಿಕೊಳ್ಬೇಕು.
ಹೇಳ.
ಇದ್ದಲ್ಲೆಲ್ಲ ಸಾಲ ಮಾಡಬೇಡಿ ಇವ್ರು ಹೇಳಿದ್ದಾಗೆ. ನಮ್ಮಲ್ಲೇ ನಾವು ನಿಮಗೆ ಸಾಲ ಸೌಲಭ್ಯವನ್ನು ಕೂಡ ಕೊಡ್ತೇವೆ. ಈಗ ಬಹಳ ಪರಿಸ್ಥಿತಿ ಸರಿ ಇಲ್ಲ ಈಗ, ಯಾಕಂದ್ರೆ ಟಿವಿಯಲ್ಲಿ ಎಲ್ಲ ಬರ್ತಾ ಇದೆ, ಮೈಕ್ರೋ ಫೈನಾನ್ಸ್ ಅದು ನಮಗೆ ಕೂಡ ಬಿಸಿ ತಟ್ಟಿದೆ.
ಎಕ್ಸಾಮ್ ಹತ್ರ ಬಂದ್ಬಿಡುತ್ತೆ ಅಂದ್ರೆ.
ನಾವೇ ಆಕ್ಚುಲಿ ಬ್ಯಾಂಕಿನ ಪ್ರತಿನಿಧಿಗಳು. ಬ್ಯಾಂಕಿಗೆ ಹೆಗ್ಗಡೆ ಅವರು ಜಾಮೀನು ನಿಂತಿದ್ದಾರೆ, ಬಡವರಿಗೆ ಸಾಲ ಕೊಡಿ ನಾನಿದ್ದೇನೆ ಅಂತ. 24,000 ಕೋಟಿ ಸಾಲಕ್ಕೆ ಜಾಮೀನು ನಿಂತಿದ್ದಾರೆ ರಾಜ್ಯದಲ್ಲಿ. 24,000 ಕೋಟಿ ಸಾಲ ಕೊಟ್ಟಿದ್ದಾರೆ. ಒಬ್ಬ ಸ್ವಂತ ಅಣ್ಣನೇ ತಮ್ಮನಿಗೆ ಜಾಮೀನು ಹಾಕುದಿಲ್ಲ ಅಂತ ಒಂದು ಸನ್ನಿವೇಶದಲ್ಲಿ ಹೆಗ್ಗಡೆ ಅವರು ಜಾಮೀನು ನಿಂತು ಇವತ್ತು ಸಾಲ ಸೌಲಭ್ಯವನ್ನು ಕೂಡ ಕೊಡಿಸಿದ್ದಾರೆ. ನಾವು ರೈತರಿಗೆ ತುಂಬಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅವರಿಗೆ ಅಂತರ್ಜಲ ವೃದ್ಧಿ ಆಗುವುದಕ್ಕೆ ಕೆರೆ ಹೂಳೆತ್ತುವಂತ ಕೆಲಸವನ್ನು ಮಾಡಿದ್ದೇವೆ. ಸುಮಾರು ರಾಜ್ಯದಲ್ಲಿ 800 ಕೆರೆಗಳನ್ನು ಹೂಳೆತ್ತಿ ಅದು ಸಮಾಜಕ್ಕೆ ನಾವು ಅದನ್ನು ಬಿಟ್ಟುಕೊಟ್ಟಿದ್ದೇವೆ. ರೈತರಿಗೆ ಅದು ಒಂದೆರಡು ವರ್ಷ ಮಳೆ ಬರದಿದ್ರು ಕೂಡ ಅದು ಆ ಭಾಗಕ್ಕೆ ನೀರು ಅಂತರ್ಜಲ ಹೆಚ್ಚಾಗಿ ಬೋರ್ವೆಲ್ ರೀಚಾರ್ಜ್ ಆಗುವಂಥದ್ದು, ರೈತರಿಗೆ ಸಹಾಯಕ ಆಗುವಂತ ಕೆಲಸಗಳನ್ನು ಮಾಡಿದ್ದೇವೆ. ನಮಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿದೆ. ಹೆಗ್ಗಡೆ ಅವರಿಗೆ ವಾತ್ಸಲ್ಯ ಕಾರ್ಯಕ್ರಮ ಹೇಳಿದ್ರು. ಏನು ವಾತ್ಸಲ್ಯ ಅಮ್ಮನವರ ಮೆದುಳಲ್ಲಿ ಹುಟ್ಟಿದ ಮಗು. ಏನು ವಾತ್ಸಲ್ಯ ಅಂದ್ರೆ ನಿರ್ಗತಿಕರಿಗೆ ಮನೆಗಳನ್ನು ಕಟ್ಟಿಸಿಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ರಾಜ್ಯದಲ್ಲಿ 20,000, ಈ ವರ್ಷ 60,000 ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ನಾವು ಕೊಟ್ಟಿದ್ದೇವೆ ರಾಜ್ಯದಲ್ಲಿ. ಇಲ್ಲಿ 2,000 ಜನರಿಗೆ ಇಡೀ ಜಿಲ್ಲೆಯಲ್ಲಿ ಕೊಟ್ಟಿದ್ದೇವೆ ನಾವು. ಇನ್ನು ಗೋಶಾಲೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೇವೆ. ಜನಮಂಗಳ ಕಾರ್ಯಕ್ರಮದಲ್ಲಿ ಅವ್ರು ಹೇಳಿದಾಗೆ ವೀಲ್ ಚೇರ್, ವಾಟರ್ ಬ್ಯಾಟ್, ಇನ್ನು ನಡೀಲಿಕ್ಕೆ ಆಗದವರಿಗೆ
ಧರ್ಮಸ್ಥಳ ಸಂಘದ ವತಿಯಿಂದ ಟೈಲರಿಂಗ್ ತರಬೇತಿಯನ್ನು ಎಲ್ಲ ಮಹಿಳಾ ಸದಸ್ಯರು ಅವ್ರ ಕಾಲ್ ಮೇಲೆ ಅವರೇ ನಿಲ್ಲಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ನಮ್ಮ ಇಲ್ಲಿ ಮಮತಾ ಮೇಡಮ್ ಆಗ್ಬೋದು, ರಾಗಿಣಿ ಮೇಡಮು ಮತ್ತೆ ಮೀನಾ ಮೇಡಮ್ ಇವೆಲ್ಲರ ಮುಖಾಂತರ ಈ ಒಂದು ತರಬೇತಿಯನ್ನು ಹಮ್ಮಿಕೊಂಡಿದ್ರು. ಅದು ಯಶಸ್ವಿಯಾಗಿ 3 ತಿಂಗಳ ಕಾಲ ನಡೆದಿದೆ. ಇವತ್ತು ಅನ್ನೋದು ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಇವತ್ತು. ಅದಕ್ಕೆ ಅಷ್ಟೇ ಅಲ್ಲ, ಇದಕ್ ಮುಂಚೆ 3 ತಿಂಗಳಿಂದ ಇದೇ ವಾಟರ್ ವರ್ಕ್ಸ್ ಶಾಲೆಯಲ್ಲಿ ಮಕ್ಕಳಿಗೆ 10th ವಿದ್ಯಾಭ್ಯಾಸ ಮಾಡ್ತಾ ಇರುವಂತ ಮಕ್ಕಳಿಗೆ ಈಗ ಎಷ್ಟೋ ಜನ ಟ್ಯೂಷನ್ ಕಳ್ಸಕ್ಕೆ ಅವ್ರ ಹತ್ರ ದುಡ್ಡು ಇರಲ್ಲ, ಅಂತ ಮಕ್ಕಳಿಗೆಲ್ಲ ಒಂದು ಈ ಧರ್ಮಸ್ಥಳ ವತಿಯಿಂದ ಟ್ಯೂಷನ್ ಕೊಟ್ರೆ ಮಕ್ಕಳು ಈಗ ಮನೆಗ್ ಬರ್ತಾರೆ, ಬುಕ್ ಬಿಸಾಕ್ಬಿಟ್ಟು ಇವಾಗ ಎಲ್ಲೋ ತಂದೆ ತಾಯಿ ಹೋಗಿರ್ತಾರ ಅವ್ರ ಹೊಟ್ಟೆ ಪಾಡಿಗೆ, ಮಕ್ಕಳು ಬಂದ್ರಪ್ಪ ನಾವು ಬಂದು ಅಂತ ಬುಕ್ಸ್ ಎಲ್ಲೋ ಇಟ್ಬಿಟ್ಟು ಹೋಗಿರ್ತಾರೆ. ಆ ತರ ಎಲ್ಲ ಆಗ್ಬಾರ್ದು ಅಂತ ಸಂಜೆ ವೇಳೆಯಲ್ಲಿ ಟ್ಯೂಷನ್ ವ್ಯವಸ್ಥೆಯನ್ನು ಸಹ ಈ ಸಂಸ್ಥೆಯಿಂದ ನೀಡಿದ್ರು ಅಂತ ಸಹ ಹೇಳ್ಬೋದು. ಅದೇ ಎಲ್ಲ ಹೈಯರ್ ಎಜುಕೇಶನ್ ಮಾಡ್ಬೇಕು ಅಂದ್ರೆ ಈಗ PU ಆದ್ರೆ BE ಆ ತರ ಎಲ್ಲ ಮಾಡ್ಬೇಕು. ಡಿಗ್ರಿ ಲೆವೆಲ್ ಅಂದ್ರೆ ಯಾರು ಹೈಯೆಸ್ಟ್ ಮಾರ್ಕ್ಸ್ ತೆಗಿರ್ತಾರೋ, ಇಲ್ಲಾಂದ್ರೆ ಯಾರ್ ಫಸ್ಟ್ ಇಯರ್ ಯಾರು ಅಡ್ಮಿಷನ್ ಆಗಿ ಧರ್ಮಸ್ಥಳ ಸಂಘಕ್ಕೆ ಅವ್ರು ಅಡ್ಮಿಷನ್ ಆಗಿರೋದನ್ನ ತಂದು ಕೊಟ್ರೆ, ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಕೊಟ್ರೆ ಅದರಿಂದ ಕೂಡ ಸ್ಕಾಲರ್ಶಿಪ್ ಅನ್ನ ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಈ ಸಂಸ್ಥೆಯಿಂದ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇದಕ್ ಮುಂಚೆನೆ ಮಹಾದೇವ್ ಸರ್ ಅವ್ರು ಹೇಳಿದ್ರು, ದೇವಸ್ಥಾನಗಳಿಗಾಗ್ಬೋದು ಎಲ್ಲದಕ್ಕೂ ನಾವು ಇದು ಸಂಸ್ಥೆಯಿಂದ ಕೊಡ್ತಾ ಇದೀವಿ ಅಂತ. ಈಗ ನಮ್ ಸದಸ್ಯರಿಗೂ ಅದ್ ನಮ್ಗೆ ಕೊಡೋ, ನಾವು ದುಡ್ಡು ತಗೊಳೋದ್ರಿಂದ ಈಗ ಹಸು ಇಲ್ದಿರೋರು ಹಸು ಆಗ್ಬೋದು, ಟೈಲರಿಂಗ್ ಮಿಷನ್ ಇಲ್ದಿರೋರು ಟೈಲರಿಂಗ್ ಮಿಷನ್, ಒಂದು ಚಿಕ್ಕ ಗೃಹ ಕೈಗಾರಿಕೆಗಳನ್ನ ಮಾಡ್ಬೋದು ಅಂತ ಹೇಳ್ತಾ ನಾನು ನಾಲ್ಕು.
ಶ್ರೀ ಹೇಮಂತ್ ಎನ್ನುವರು ಈ ಟೈಲರಿಂಗ್ ಒಂದು ಯೋಜನೆ ಮಾಡಿದ್ದಾರೆ. ಆ ಯೋಜನೆ ಮನೆ ಹೆಣ್ಮಕ್ಳಿಗೆ ಜಾಸ್ತಿ ಉಪಯೋಗ ಆಗಿದೆ. ಈಗ ಸಾರ್ ಬಗ್ಗೆ ಹೇಳ್ಬೇಕಂದ್ರೆ ಸಾರ್ ಚೆನ್ನಾಗಿ ಹೇಳ್ಕೊಡ್ತಾರೆ. ಏನಾದ್ರು ಚಿಕ್ಕ ಚಿಕ್ಕ ಡೌಟ್ಸ್ ಇದ್ರೆ ಕೂಡ ನೀಟಾಗಿ ಹೇಳ್ಕೊಡ್ತಾರೆ. ಎಂತ ಸಮಯದಲ್ಲಾದ್ರೂ ಫೋನ್ ಮಾಡಿ, ಸರ್ ಈ ತರ ಸ್ಟಿಚ್ ಬರ್ತಾ ಇಲ್ಲ, ಇಲ್ಲ ಈ ತರ ಏನೋ ಪ್ರಾಬ್ಲಮ್ ಇದೆ ಅಂದ್ರೆ ಅವಾಗಿಂದ ಅವಾಗೆ ಸಾಲ್ವ್ ಮಾಡ್ತಾರೆ. ಎಷ್ಟ್ ಸಲ ಕೇಳಿದ್ರೆ ಕೂಡ ಸಾರು ನಮ್ಮನ್ನ ಬೈಸ್ಕೊಳಲ್ಲ, ನೀಟಾಗಿ ನಮ್ಗೆ ಅರ್ಥ ಆಗೋಂದಂಗೆ ಹೇಳ್ಕೊಡ್ತಾರೆ.
ಮಿಷಿನಿಗೆ ದಾರ ಹಾಕೋಕ್ ಕೂಡ ನಮ್ಗೆ ಬರ್ತಾ ಇರ್ಲಿಲ್ಲ. ಆದ್ರೆ ಒಳ್ಳೆ ಟೈಮ್ಗೆ ಸಂಘದ ಕಡೆಯಿಂದ ಟೈಲರಿಂಗ್ ಅಂತ ಒಂದು ಓಪನ್ ಮಾಡಿದ್ರು. ಇವಾಗ ನಮ್ ಬ್ಲೌಸ್ ನಾವೇ ಹೊಲಿತೀವಿ, ನಮ್ಮ ಮಕ್ಳ ಬಟ್ಟೆನೂ ನಾವೇ ಹೊಲ್ಕೊಳ್ಳೋ ಅಷ್ಟು ಇದು ನಮ್ಗಿದೆ. ಇಷ್ಟಕ್ಕೆಲ್ಲ ಕಾರಣ ನಮ್ ಸಾರು. ನಮ್ ಸಾರು ಯಾವುದೇ ವಿಷಯದಲ್ಲಾಗ್ಲಿ ತುಂಬಾ ತಾಳ್ಮೆಯಿಂದ ಯಾವುದೇ ವಿಷಯನ ಕೇಳಿದ್ರೆ ತುಂಬಾ ಸ್ಪಷ್ಟವಾಗಿ ಹೇಳ್ಕೊಡ್ತಾರೆ. ಬರ್ದೇ ಇರೋದನ್ನ ಬರೋವರೆಗೂ ಬಿಡಲ್ಲ. ಅದು ಒಂದಿನ ಅಲ್ಲ, 10 ದಿನ ಆದ್ರೂ ಅದು ಬರೋವರೆಗೂ ಬಿಡಲ್ಲ. ಹಾಗಾಗಿ ನಾವ್ ಹಾಕೊಳ್ಳೋ ಬ್ಲೌಸ್ಗಳು ನಾವೇ ಹೊಲ್ಕೊಂತೀವಿ. ಅಕ್ಕಪಕ್ಕದವ್ರಿಗೂ ಹೊಲ್ಕೊಳ್ಳೋ ಅಷ್ಟು ಧೈರ್ಯ ನಮ್ಗೆ ಬಂದಿದೆ. ಸರ್ ಬಗ್ಗೆ ಹೇಳಿದ್ರೆ ಇವತ್ತೆಲ್ಲ ಹೇಳ್ಬೇಕು. Thank you sir.
అలంకరించిన పెద్దలందరికీ మా హృదయపూర్వక వందనాలు. మమత, రాగిణి, వీణా మేడం ಅವರಿಗೆ ನಮ್ಮ వందనాలు. 3 మంత్స్ టైలరింగ్ మాకు ఇప్పించిండారు సార్ వాళ్ళు ధర్మస్థల సంఘం నుంచి. దానికి మేము హృదయపూర్వక శుభాకాంక్షలు సార్ వాళ్ళకంతా తెలియజేయాల్సిందిగా కోరుకుంటా ఉన్నాం. ఫస్ట్ చప్పట్లు. మాకు ఆడది అబల కాదు సబల అనేది దీంట్లో. ఇంట్లో ఆడవాళ్ళందరూ వంట చేసుకొని ఉండే వాళ్ళే కాదు, టైలరింగ్ నేర్చుకో ఉండాము అని చెప్తే మన బట్టలు మనమే కాదు వేరే వాళ్ళది కూడా కుట్టిస్తే మనకి ఏముండేది? ఈ కాలంలో ఈ ఎంతమంది సంపాదిస్తే కూడా సంపాదన సరి అయితా లేదు. ఇంట్లో ఆడవాళ్ళు కూడా మగవాళ్ళకి ఒక రెస్పాన్సిబిలిటీ లాగా ఉంటారు. ఇంట్లో సపోర్టే కాదు, బయట వాళ్ళకి ఫైనాన్షియల్ గా కూడా మనం ఉపయోగపడతాము. టైలరింగ్ క్లాసు 3 మంత్స్ మాకు తిమ్రా సారు ట్రైనింగ్ ఇచ్చిండేది. దాంట్లో మాకు ఫస్ట్ స్టార్టింగ్ మాకు ఏమీ వస్తూనే లేదు. మేము టైలరింగ్ కొంచెం కొంచెం నేర్చుకుంటే కూడా మాకు ఫినిషింగ్ టచే లేదు. దాంట్లో సార్ మాకు ఎన్నిసార్లు అడిగితే కూడా సారు ఒకసారి కూడా మాకి మీరు ఇట్లా ఏమమ్మా మాకు ఒకసారి కూడా విసుక్కోలేదు. ఎన్నిసార్లు పదే పదే అడిగితే కూడా సార్ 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 అని ఎన్నిసార్లు అడిగితే కూడా ఒక తండ్రి లాగా, టీచర్ లాగా కాదు, తండ్రి లాగా అంతా ఎట్లు చెప్తారో అట్లే చెప్పించిండారు. ಮತ್ತೆ బ్లౌజు, డ్రెస్సు, ప్యాంటు అంతా ఇప్పుడు వరకు ఫినిష్ అయిపోయింది మాది. నెక్స్ట్ మేము మా బట్టలు మేమే కుట్టుకోవచ్చు, అంతలాగా మమ్మల్ని తీర్చిదిద్దిండారు సారు. ఇంకా సార్ ఏం చెప్తా ఉన్నారు, మాకు ప్యాంట్ షర్ట్ కూడా నేర్పిస్తాం మేము మీకు, అమ్మాయిలదే కాదు అబ్బాయిలు కూడా ప్యాంట్ షర్ట్స్ ఎందుకమ్మా మీరు అంత అమ్మాయిలు మాత్రమే నేర్చుకో ఉండారు, ప్యాంట్ షర్ట్ కూడా తీపిస్తాము అని చెప్పేసి సార్ మాకు ఇంకా కోఆపరేషన్ చేస్తా ఉండారు. ఎట్లా అంటే మీరు అంతా నేర్చిండల్లా, అమ్మాయిలు అంటే ఆడది అబల కాదు సబల అనేసి సార్ మాకు ఒక రకంగా తీర్చిదిద్దా ఉండారు. మాకు ఇంతగా చెప్పే వాళ్ళు ఎవరు లేదు. సార్ గురించి ఎంత చెప్తే కూడా తక్కువే. నిజంగా మేము చెప్పాలంటే స్కూల్లో గురు బ్రహ్మ గురు విష్ణు గురు దేవో మహేశ్వర గురు సాక్షాత్ పరబ్రహ్మ తస్మయే శ్రీ గురవే నమః అని చెప్పేసి స్కూల్లో మాకు టీచర్స్ నేర్పిస్తా ఉంటారు. ఎందుకంటే వాళ్ళు స్కూల్లో టీచర్స్, దానికి మేము వాళ్ళకి రెస్పెక్ట్ ఇస్తా ఉంటామే. అంత గురువు అంటే చదువు పలక బల్పం ఎత్తుకొని చదివిస్తే మాత్రమే గురువు అయిపోరు. ప్రతి ఒక్క విజ్ఞానాన్ని కూడా మళ్ళీ మేము అజ్ఞానంలో ఉండేదాన్ని విజ్ఞానంగా సార్ తీర్చి చెప్పించిండారు. అదే ఇప్పుడు నేను చెప్తాను కదా, సార్ ప్రతి ఒక్కటి కూడా మాకు చెప్పించిండారు. దానికి సార్కి మేము ఎంత హృదయపూర్వకంగా సార్కి నమస్కరించి ధన్యవాదాలు చెప్తా ఉన్నాము. అమ్మాయిలు అంటే ఇంట్లో కూర్చొని ఏం రా టైలరింగ్ అంతే ఇంతే అనేసి మనం అనుకోకూడదు. మా భాషలో నేను చెప్తాను, మీకు అర్థమవుతుందో అయ్యేదో. कोई भी धंधा छोटा नहीं होता और धंधे से बढ़कर धर्म नहीं होता. మనం ప్రతి ఒక్క పనిని కూడా మనం ఏం చేస్తామో దాన్ని మనస్ఫూర్తిగా చేస్తే దాంట్లో మనకి సక్సెస్ అనేది ఎప్పుడు కూడా లభిస్తుంది. దాని సక్సెస్ లేకుండా మనము వదిలిపెట్టట్లేదు. మాకు ఇంత టైలరింగ్ నేర్చుకోనేకి మళ్ళీ ఇక్కడికి వచ్చి మాట్లాడేకి చదువు మాకు ఈ అవకాశాన్ని ఇచ్చినందుకు అందరికీ కృతజ్ఞతలు తెలుపుకుంటా ఉన్నాను.
ಈ ಎರಡರ ಮಧ್ಯೆ ಒಂದು ನಾಟಕ, ಈ ಹುಟ್ಟು ಸಾವಿನ ಮಧ್ಯೆ ಒಂದು ನಾಟಕ. ಆ ನಾಟಕದಲ್ಲಿ ಈ ಹುಟ್ಟು ಸಾವು ಇದೆಯಲ್ಲ, ಈ ಎರಡು ಖಚಿತವಾಗಿ ಬಂದಿರೋದು.
ಹೋಮ.
ನಾವು ಹುಟ್ಟಿದ ತಕ್ಷಣನೇ ಇದನ್ನ ನಾವು ರಿಜಿಸ್ಟರ್ ಮಾಡ್ಕೊಂಡ್ ಬಂದ್ಬಿಡ್ತೀವಿ. ಏನೋ ನಾವು ಹುಟ್ಟತೇನೆ, ನಾವು ಸಾಯೋದನ್ನ ಅವತ್ತೇ ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ತೀವಿ. ಇದು ಯಾರು ಮಾಡಂಗಿಲ್ಲ, ಯಾರು ಬರೆಯಂಗಿಲ್ಲ, ಯಾರು ಹೇಳಂಗಿಲ್ಲ. ಅದು ಹುಟ್ಟತಾನೆ ಬಂದ್ಬಿಡ್ತದೆ, ಅವರೇ ಬರೆದು ಕಳ್ಸ್ಬಿಡ್ತಾರೆ. ಹಾಗಿರೋವಾಗ ಅದು ಏನಾಗುತ್ತೆ ಅಂತಂದ್ರೆ, ಈ ಎರಡರ ಮಧ್ಯೆ ನಾವು ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಅವೆರಡೂ ಇಂಪಾರ್ಟೆಂಟ್ ಅಲ್ವಾ? ಹಾಗಾಗಿ ಈ ಸಮಾಜ ನನಗೆ ಏನು ಕೊಟ್ಟಿದೆ, ಈ ಭೂಮಿ ಮೇಲೆ ಹುಟ್ಟಿ ಈ ಸಮಾಜ ನನಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ನಾನೇನು ಕೊಟ್ಟಿದ್ದೀನಿ, ನಾನು ಕೊಟ್ಟಿರೋದೇ ಇಂಪಾರ್ಟೆಂಟು, ನಾನು ಪಡ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ. ನಾನು ತಿನ್ನೋದು ಅದು ಮುಖ್ಯ ಅಲ್ಲ, ನಾನು ಯಾರಿಗೆ ತಿನ್ನಿಸಿದ್ದೀನಿ ಅದು ಮುಖ್ಯ. ಸುಮಾರು 20-30 ವರ್ಷದಿಂದ, 20-20 ವರ್ಷದಿಂದ ನಾನು ಈ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇಲ್ಲಿಯವರೆಗೂ ಸುಮಾರು 150ರಿಂದ 200 ಮಕ್ಕಳಿಗೆ ಕಲ್ಸ್ಕೊಟ್ಟಿದ್ದೀನಿ. ರೋಡಲ್ಲಿ ಹೋಗ್ತಾ ಇದ್ರೆ ಸರ್ ನಮಸ್ಕಾರ ಅಂದ ತಕ್ಷಣ ಅದು ಬೆಲೆ ಕಟ್ಟಕ್ಕೆ ಆಗಲ್ಲ. ನಾನು
ಹೇಳ್ರಾಮು,
ಆ ಬೆಲೆ ಕಟ್ಟಕ್ಕಾಗಲ್ಲ. ಏನು ನಾನು ಎಲ್ಲೋ ದೇವಲೋಕದಲ್ಲಿ ಇಲ್ಲಿದ್ದೀನ, ಅಲ್ಲಿ ನನಗೆ ಕಾಣಿಸೋ ದೇವಲೋಕ ನೋಡಿದವ್ರು ಯಾರು ಇಲ್ಲ.
ಏನಪ್ಪ, ಕರಗಡೆ ಕರಗದ ಗುಡಿ ಗೊತ್ತಾ?
ಆ ಮಗು ಬಂದು ಸರ್ ನಾನಿವತ್ತು ಈ ನಮ್ಮ ಮಗು ಹೇಳ್ತು, ಸರ್ ರಾತ್ರಿ ಎಲ್ಲ ನಿದ್ದೆ ಹೋಗಿಲ್ಲ, ಯೂನಿಫಾರ್ಮ್ ಬ್ಲೌಸ್ ಅಲ್ಲದೆ.
ಹಾ, ಕರಂಪೇಟೆ ಕರಗದ ಗುಡಿ ಹತ್ರ ಇದೀನಲ್ಲ, ವಿಜಯೇಂದ್ರ ಸ್ವಾಮಿ. ಹಾ,
ನನಗೇನೋ ಒಂಥರ ಖುಷಿ. ಆ ಮಗು ನಿದ್ದೆ ಮಾಡದೆ ಬೆಳಗ್ಗೆ ನಮ್ಮ ಸಾರಿಗೆ ಬ್ಲೌಸ್ ತೋರಿಸ್ಬೇಕು, ಸರ್ ಯೂನಿಫಾರ್ಮ್ ಅಲ್ದು ಹಾಕೊಂಬಂದಿದ್ದೀನಿ ನೋಡಿ ಅಂತ ತೋರಿಸ್ತಾಳಲ್ಲ, ಅದು ದೇವಲೋಕ. ದೇವಲೋಕ ನೋಡಿದವ್ರು ಯಾರು ಇಲ್ಲ. ಕತೆಗಳಲ್ಲಿ ಪುರಾಣಗಳಲ್ಲಿ ಬೇಕಾದಷ್ಟು ನೋಡಿರ್ಬೋದು, ಮಾತಾಡಿರ್ಬೋದು, ದೊಡ್ಡವರು ಹೇಳಿರ್ಬೋದು ದೇವಲೋಕ ದೇವರು ಅಂತ. ದೇವ್ರು ನೋಡಿದವರು ಇಲ್ಲ, ದೇವಲೋಕ ನೋಡಿದವರಿಲ್ಲ. ದೇವರು ದೇವಲೋಕ ಎಲ್ಲಿ ಕಾಣಿಸಂದ್ರೆ ಒಂದು ಮಗು ಬಂದ್ಬಿಟ್ಟು ಸರ್ ಇವತ್ತೆಲ್ಲ ನಾನು ನಿದ್ದೆ ಕೆಟ್ಟು ಈ ಬ್ಲೌಸ್ ಅಲ್ದಿ ನಮ್ಮ ಮಗನಿಗೆ ಯೂನಿಫಾರ್ಮ್ ಹೊಲ್ದಿದ್ದೀನಿ, ನನ್ನ ಮಗಳಿಗೆ ಫೀಸ್ ಕಟ್ಟಿದ್ದೀನಿ, ನನ್ನ ಮಗಳಿಗೆ ಈ ಬರ್ದ್ರೆ ಬಟ್ಟೆ ಕೊಡ್ಸಿದ್ದೀನಿ, ಅದು ದೇವಲೋಕ. ಹೌದಲ್ವಾ? ಹಾಗಾಗಿ ಪ್ರತಿಯೊಂದು ಹೆಣ್ಮಗು ಇಲ್ಲಿ ಯಾವುದೇ ತಾರತಮ್ಯ ಬೇಡ ನಮ್ಗೆ. ಹೆಣ್ಣ ಹೆಣ್ಮಗು, ಗಂಡ್ಸ ಗಂಡ್ಸು, ಅವ್ರ ಆ ಜಾತಿಯವರ ಈ ಜಾತಿಯವರ, ಅದು ರಾಜಕೀಯ. ರಾಜಕೀಯ ನಮಗ್ ಬೇಕಾಗಿಲ್ಲ. ನಮಗ್ ಬೇಕಾಗಿರೋದ್ರದ್ದೇ ಹೆಣ್ಮಗುನ, ಅವಳು ಸಬಲೆ ಆಗಿದ್ದಾಳ, ಅವ್ರ ಪರಿಸ್ಥಿತಿ ಹೆಂಗಿದೆ ಅಲ್ವಾ? ನಾವ್ ಯಾರಾದ್ರೂ ಹೋಗಿ ನಮ್ಮ ಲಕ್ಷ್ಮಯ್ಯ ಸರ್ನ ನಾವು ಮಿಷಿನ್ ಕೊಡೋದ್ ಕೇಳಿದ್ವಾ? ಏನಂದು ಅವ್ರಿಗೆ ಆ ಆತ್ಮ ಇದೆಯಲ್ಲ, ಅದು ದೇವರು. ಆ ಆತ್ಮನೇ ಅವ್ರ ದೇವರು. ಅವ್ರ ದೇವ್ರು ನೋಡಿಲ್ಲ, ತಕೊಂಬಂದ್ ಕೊಡ್ಸಿಲ್ಲ ಅವ್ರಿಗೆ, ಅವ್ರ ಬಾಯಲ್ಲಿ ಬಂತಲ್ಲ ಅದು ದೇವರು. ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಹಾಗಾಗಿ ನಮ್ಮ ಲಕ್ಷ್ಮಯ್ಯ ಅವರಿಗೆ ನಮ್ಮ ಮಕ್ಕಳ ಪರವಾಗಿ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ದಯವಿಟ್ಟು ನಮ್ಮಲ್ಲಿ 16 ಜನ ಮಕ್ಕಳಿದ್ದಾರೆ, 16 ಜನ ಮಕ್ಕಳಿಗೆ ಸೇರಿದ್ರೆ ತಮ್ಮಿಂದ ಅನುಕೂಲ ಆಗತ್ತೆ. ಯಾಕಂದ್ರೆ ಒಂದು ಮರಕ್ಕೆ ಎಲ್ಲಾ ಕಾಯಿ ಇಂಪಾರ್ಟೆಂಟೆ, ಎಲ್ಲಾ ಹೂವು ಇಂಪಾರ್ಟೆಂಟೆ. ದಯವಿಟ್ಟು ನಮ್ಮ ಮಕ್ಕಳಿಗೆ ಆದಷ್ಟು ಪ್ರಯತ್ನ ಮಾಡಿ ಇನ್ ಸ್ವಲ್ಪ ಮುಂದಕ್ಕೆ ಹೋಗಿ ಎಲ್ಲಾ ಮಕ್ಕಳಿಗೆ ಕೊಡಿಸ್ಬಿಟ್ರೆ ನಮ್ಮ ಚಿರಋಣಿ. ಇಷ್ಟ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಎಲ್ಲಾ ಮಕ್ಕಳಿಗೆ ನಾನು ಅವಾಗ್ಲೇ ಹೇಳ್ದಲ್ಲ, ಅಮಾವಾಸ್ಯೆಯಲ್ಲಿ ಬಂದ ಚುಕ್ಕೆಗಳಂಗೆ ಬಂದಿದ್ದಾರೆ ನಮ್ಮ ಮಕ್ಕಳು. ನೋಡು ಎಷ್ಟು ಎಷ್ಟು ಅಂದವಾಗಿ ಅಲ್ವಾ ಸರ್? ಆ ಹೆಣ್ಣು ಆ ನಗು ನೋಡಿದಾಗೇನೆ ಅಂದ ಅಲ್ವಾ? ತುಂಬಾ ಸಂತೋಷ.
Very good, very good, very good.
ನಾವು ನಮಗೆ ವಯಸ್ಸಿನಲ್ಲಿ ಸರ್ಕಾರಗಳು ನೋಡ್ಕೊಂಡು ಬಂದಿದ್ದೇವೆ ನಾವು. ಆದ್ರೆ ಆ ಸರ್ಕಾರಗಳು ಎಷ್ಟು ಕೆಲಸ ಮಾಡಿದ್ರು ಕೂಡ ಅದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂಥ, ಅದು 82 ಅಂತ ಹೇಳಿದ್ರು ಇವರು ನಮ್ಮ ಪದ್ಮಶಾರವರು. ಅಲ್ಲಿಂದ ಪ್ರಾರಂಭ ಆಗಿ, ಯಾಕೆ 47ಕ್ಕೆ ನಮ್ಗೆ ಸ್ವಾತಂತ್ರ್ಯ ಬಂತು. ಆದ್ರೂ ಕೂಡ DCC bank close ಆಗಿ 2 ವರ್ಷ ಆಯಿತು. ಅದು ಸರ್ಕಾರ ನಡೆಸ್ತಕ್ಕಂಥದ್ದು. ಆದ್ರೆ ಇದು ಮಾನ್ಯ ಭಗವಂತನೇ ನಡೆಸ್ತಕ್ಕಂಥದ್ದು. ಇದು ವ್ಯಕ್ತಿಗತವಾಗಿ ನಡೆಸ್ತಕ್ಕಂಥ ಸಂಸ್ಥೆ ಅಲ್ಲ ಇದು. ಯಾಕೆಂತ ಹೇಳಿದ್ರೆ ಎಲ್ಲೂ ಸಾಮಾನ್ಯವಾಗಿ ಯಾವುದೋ ಒಂದು ಕುಂಠಿತ ಅಂತ ಹೇಳಿ ಒಂದು ಪತ್ರಿಕೆಯಲ್ಲಾಗಲಿ ಎಲ್ಲೂ ಕೂಡ ಬರೋದಿಲ್ಲ. ಅದು ಹೇಗ್ ಮಾಡ್ತಾರೋ ಏನೋ ಅದು ನಮಗೆ ಗೊತ್ತಾಗೋದಿಲ್ಲ. ನನಗೆ ಅನೇಕ ಸಂದರ್ಭದಲ್ಲಿ ಇವಾಗ ಈ ಮೈಕ್ರೋ ಫೈನಾನ್ಸ್ ಏನೋ ಗಲಾಟೆಗಳು, ಇವ್ರು ಯಾವಾಗ ಕೊಡ್ತಾರೋ ಯಾವಾಗ ತಗೊಳ್ತಾರೋ ಏನು ಗೊತ್ತಾಗೋದೇ ಇಲ್ಲ. ಆದ್ರೆ ಲಕ್ಷಾಂತರ ಜನಕ್ಕೆ ಅದು ಉಪಯೋಗ ಆಗ್ತಾ ಇರುತ್ತೆ, ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ. ಅದೇ ಸರ್ಕಾರಗಳು ಯಾವುದೇ ಒಂದು ಕಾರ್ಯಕ್ರಮವನ್ನ ಅಷ್ಟೊಂದು ನಾಜೂಕಾಗಿ ಮಾಡಕ್ ಬರೋದಿಲ್ಲ. ಆದ್ರೆ ಇವಾಗ ನೋಡಿ, ನೀವೇ ಇಲ್ಲಿ ಏನೋ ಒಂದು ಸಂಘ ನಿಮ್ದು ಅಷ್ಟೇ, ಏನು ಮಾತೃಶ್ರೀ ಹೇಮಾ ಅವರ ನಿರ್ದೇಶನದ ಮೇರೆಗೆ ಟೈಲರಿಂಗ್ ಕಲಿಸ್ಬೇಕು. ತಿಮ್ಮಯ್ಯ ಅವರು ಎಷ್ಟು ಚೆನ್ನಾಗಿ ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳು ಕೂಡ ಎಷ್ಟು ಚೆನ್ನಾಗಿ ಹೇಳಲ್ಲ, ನಮ್ಮ ಮೇಷ್ಟ್ರು ಹೇಳ್ಕೊಟ್ಟವ್ರೆ ಅಂತ. ಆದ್ರೆ ನೀವು ನಿಮ್ಮ ಮನೆಯ ಒಂದು ರೀತಿಯಲ್ಲಿ ನೀವು ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತೀರಿ. ಅದು ಹೇಗೆ ಅಂತ ಹೇಳಿದ್ರೆ, ಅದು ನಿಮ್ಮ ಒಂದು ಇದು ಅಂತಲ್ಲ, ಆ ಭಗವಂತ ಮಂಜುನಾಥ ಸ್ವಾಮಿ ಅವರ ಒಂದು ಕೃಪೆ, ಅವರ ಒಂದು ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ತದೆ. ಅವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ಅಷ್ಟು ಇದಾಗ್ತದೆ. ಮಮತಾ ಗಣೇಶ್ ಅವರು ಕೂಡ ಅಷ್ಟೇ, ಆ ಮಗು ಚೇರ್ಮನ್ ಆಗಿದ್ದಾಗಲೂ ಅಷ್ಟೇ, ಈಗಲೂ ಅಷ್ಟೇ. ಯಾವುದೇ ಒಂದು ದೇವತಾ ಕಾರ್ಯಗಳು ಒಂದು ಇರಲಿ, ಯಾವುದೇ ಒಂದು ಸಾಮಾಜಿಕ ಕಾರ್ಯಗಳಾದ್ರೆ ಹೇಳಿದ್ರೆ ಬರ್ತಾರೆ. ನಾ ಅದಕ್ಕೆ ಬರ್ಲಿ ಮಗು ಅಂತೆ. ಯಾಕೆ ಅಂತ ಹೇಳಿದ್ರೆ ತೊಡಸ್ಕೊಳ್ಳೋದು ಕೂಡ ಭಗವಂತನ ಕೃಪೆ ಇದ್ರೆ ಆಗೋದು, ಇಲ್ಲ ನಮಗೆ ತೊಡಸ್ಕೊಳ್ಳೋದು ಕೂಡ ಅವಕಾಶ ಸಿಕ್ಕೋದಿಲ್ಲ. ಆ ದೇವರ ಆಜ್ಞೆ ನಮ್ಮ ಮೇಲಿದ್ರೆ ಎಲ್ಲ ನಡೆಯುತ್ತೆ. ನಾನು ಸಾರ್ ಹೇಳಿದ್ರು, ಸರ್ ಗುರುವಾರ 11 ಗಂಟೆಗೆ ಅಂತ. ಆ ಮೇಡಮ್ ಬಂದು ನಮ್ಮ ಶಾಲೆ ಹತ್ರ ಹೇಳಿದಿಗೆ ಅಂತ ಹೇಳಿದ್ರು. ನಾನು 100% ಅದಕ್ಕೆ ಒಪ್ಕೊಂಡೆ. ಈಗ ಎಷ್ಟು ಜನ ಸರಿಯಾಗಿ ಹೊಲಿತಾರ ನಿಮ್ಮಲ್ಲಿ?
ಕೈ ಮೇಲೆ ನೋಡಿ.
ಎಷ್ಟು ಜನ ಹೊಲಿತಾರ?